ಸ್ನೇಹಿತರೆ, ಬೆಂಗಳೂರಲ್ಲಿ ಇಂಥದ್ದೊಂದು ಜಾಗ ಇದೆ ಅಂತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಏನ್ ಗೊತ್ತಾ, ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತೀವಿ, ಕಾಶ್ಮೀರಕ್ಕೆ ಹೋಗ್ತೀವಿ, ಆದ್ರೆ ಅಲ್ಲಿ ಟೆರರಿಸ್ಟ್ ಭಯ ಇರುತ್ತೆ ಅಥವಾ ಪಾಸ್ಪೋರ್ಟ್ ಬೇಕಾಗತ್ತೆ. ಇಲ್ಲಿ ಏನು ಬೇಕಾಗಿಲ್ಲ. ಚಿಕ್ಕಬಳ್ಳಾಪುರದಿಂದ ಒಂದ್ 8-10 ಕಿಲೋಮೀಟರ್ ಮುಂದೆ ಬಂದ್ರೆ ಮಂಚೇನಹಳ್ಳಿ ಅಂತಕ್ಕಂಥ ಒಂದು ಊರಿದೆ. ಅಲ್ಲಿ ದಂಡಿಗಾನಹಳ್ಳಿ ಡ್ಯಾಮ್ ಅಂತಿದೆ ನೋಡಿ. ನಮ್ಮ ಸ್ನೇಹಿತರೆಲ್ಲ ಅದನ್ನ ತೋರಿಸ್ತಾರೆ ಈಗ. ಎಷ್ಟು ಚೆನ್ನಾಗಿದೆ ನೋಡಿ ಡ್ಯಾಮ್, ನೋಡ್ಕೊಳ್ಳಿ, ಎಂಜಾಯ್ ಮಾಡಿ. ಯಾವಾಗ್ಲಾದ್ರೂ ಬಿಡುವಾದಾಗ ಬನ್ನಿ. ಇದನ್ನ ಮತ್ತೆ ನಮ್ಮ ಸ್ನೇಹಿತರಿಗೆ, ಬೇರೆ ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಗೊತ್ತಾಗ್ಲಿ, ಎಲ್ಲೆಲ್ಲೋ ಹೋಗ್ತೀವಿ, ದುಡ್ಡು ಖರ್ಚು ಮಾಡ್ತೀವಿ, ಎಷ್ಟು ಅದ್ಭುತವಾದ ಜಾಗ. ಅಬ್ಬಬ್ಬಾ, ನಾನಂತೂ ತುಂಬಾನೇ ಸಂತೋಷ ಪಟ್ಟೆ.
Super sir.